ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಸರಗೂರು ತಾಲೂಕಿನ ಭೀಮಟ್ಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ನೆಮ್ಮನಹಳ್ಳಿ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ನೆಮ್ಮನಹಳ್ಳಿ ಹಾಡಿಯ ಕುರಿತು, ಇಲ್ಲಿನ ಆದಿವಾಸಿಗಳು ಇಲ್ಲಿಗೆ ಪುನರ್ವಸತಿ ಆಗೋಕ್ಕೂ ಮುಂಚೆ ಎಲ್ಲಿ ಜೀವನವನ್ನು ನಡೆಸ್ತಾ ಇದ್ರು, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನದಲ್ಲಿ ಎಷ್ಟೆಲ್ಲ ವ್ಯತ್ಯಾಸಗಳು, ಬದಲಾವಣೆಗಳು ಕಂಡುಬಂದಿವೆ, ಪ್ರಸ್ತುತ ಇವರ ಆಚಾರ ವಿಚಾರ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಸಂಸ್ಕೃತಿ ಸಂಪ್ರದಾಯ, ಹಾಡಿಯ ಸ್ಥಿತಿಗತಿ, ಇಲ್ಲಿನ ಆದಿವಾಸಿಗಳ ಅಭಿವೃದ್ಧಿ, ಈ ಎಲ್ಲ ವಿಚಾರಗಳ ಕುರಿತು ತಮ್ಮ ಅನಿಸಿಕೆಯೊಂದಿಗೆ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನೆಮ್ಮನಹಳ್ಳಿ ಹಾಡಿಯ ಹಿರಿಯ ನಿವಾಸಿಗಳಾದಂಥ ಶ್ರೀಮತಿ ಚಿಕ್ಕಬೊಮ್ಮಿಯವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಚಿಕ್ಕಬೊಮ್ಮಿಯವರ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಎಷ್ಟು ವರ್ಷದಿಂದ ಜೀವನವನ್ನು ನಡೆಸ್ತಾ ಇದ್ದೀರಾ? ಹೇಗಿದೆ ನಿಮ್ಮ ನೆಮ್ಮನಹಳ್ಳಿ ಹಾಡಿಯ ಆದಿವಾಸಿಗಳ ಜೀವನ ಶೈಲಿ?
ಬರೀ ಕೂಲಿ ಮಾಡಿಕೊಂಡೇ ಜೀವನ ಮಾಡ್ತೀವಿ, ಏನೂ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ನಾವು ಸಂಘಕ್ಕೆ ಸೇರ್ಕೊಂಡೀವಿ, ನಮ್ಮ ವಿವೇಕಾನಂದ ಸಂಘಕ್ಕೆ ನಾವು ಸೇರ್ಕೊಂಡಿರೋದು.
ಹ್ಮ್ ಹ್ಮ್
ಒಂಬತ್ತು ಜನ ಹನ್ನೆರಡು ಜನ ಏನೋ ಇವಿ.
ಎಷ್ಟು ವರ್ಷದಿಂದ ಜೀವನ ನಡೆಸ್ತಾ ಇದ್ದೀರಾ ಇಲ್ಲಿ?
ಅಯ್ಯೋ, ಆಗ್ಲಿಂದು ಕಷ್ಟನೇ, ಆಗ್ಲಿಂದು ಕಷ್ಟನೇ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರದ್ದು ತೀರೋದ್ರು, ಈಗ ಗಂಡು ಮಕ್ಕಳಿಲ್ಲ, ಮೂರು ಜನ ಹೆಣ್ಣು ಮಕ್ಕಳವ್ರ.
ಹ್ಮ್ ಹ್ಮ್
ಈಗಲೂ ಕಷ್ಟ ತಪ್ಪಿಲ್ಲ ನಮ್ಗೆ.
ಹ್ಮ್ ತಾವಾಗಿರ್ಬೋದು, ತಮ್ಮ ಹಿರಿಕರಾಗಿರ್ಬೋದು, ಇಲ್ಲಿ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯದಲ್ಲಿ ಜೀವನ ನಡೆಸ್ತಾ ಇದ್ರಿ? ಅಲ್ಲಿನ ಜೀವನ ಹೇಗಿತ್ತು?
ಅಲ್ಲಿನ ಜೀವನ ಆಗ ಕಾಡಿನಲ್ಲಿ ಗಳ ತಂದು ಬುಟ್ಟಿ ಎಣ್ದು ಊರು ಒಳಗೆ ಮಾರ್ಕೊಂಡು ಒಂದಿಷ್ಟು ಉಳ್ಳಿ ಕೊಡೋದನ್ನ, ರಾಗಿ ಒಂದೊಂದು ಸೇರು ಕೊಡೋದನ್ನೆಲ್ಲ ಕೆಲಸ ಮಾಡ್ಕೊಬಂದು ಮಕ್ಕಳು ಸಾಕ್ತೀವಿ ನಾವು.
ಹ್ಮ್ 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 ಹ್ಮ್
ಆಮೇಲೆ ಬಟ್ಟೆಗೆ ತೊಂದ್ರೆ, ಹಿಂಗೆ ಊಟಕ್ಕೆ ತೊಂದ್ರೆ, ಹಂಗೆ ಎಲ್ಲ ಕಷ್ಟ ಇತ್ತು.
ಹ್ಮ್
ಕಷ್ಟದಿಂದನೇ ಮಾಡೀವಿ. ಈಗಲೂ ನಮ್ಗೆ ಕಷ್ಟನೇ ಆಯ್ತದಲ್ಲ ಸರ್.
ಹ್ಮ್ ಆಗಿನ ಜೀವನ ಚೆನ್ನಾಗೈತೆ, ಈಗಿನ ಜೀವನ ಚೆನ್ನಾಗಿದೆಯಾ?
ಈಗ ಒಂದು ಸ್ವಲ್ಪ ಕಡಿಮೆ ಆಗೋದು, ಆಗಿನ ಕಷ್ಟ ಇಲ್ಲ ಈಗ.
ಆಗಿನ ಕಾಲದೆಲ್ಲ ಅರಣ್ಯದಲ್ಲಿ ಜೀವನ ಮಾಡ್ತೀರಿ, ಅರಣ್ಯದಲ್ಲಿ ಸಿಗ್ತಿದ್ದಂಥ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಜೀವನ ಮಾಡ್ತೀರಿ, ಮತ್ತೆ ಬಿದ್ರು ಗಿದ್ರು ತಂದು ಬುಟ್ಟಿ ಗಿಟ್ಟಿ ಹೆಣ್ದು ಜೀವನ ಮಾಡಿಸ್ತಿದ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಬಿದಿರು ಬುಟ್ಟಿ ಎಣೆ ಮಾಡ್ತಿದ್ದೋ.
ಹಾ,
ಈಗ ಅವರೆಲ್ಲ ಥರ ಕಾರಣಿಗೆ ಬಿಡಲ್ವಲ್ಲ ಫಾರೆಸ್ಟ್ನವರು, ಬಿಡ್ತಾಯಿಲ್ಲ, ಸೋದಿಗೂ ಬಿಡಲ್ಲ.
ಬಿಡ್ತಾ ಇಲ್ಲ. ಹ್ಮ್.
ಈಗ ಅವರೇ ಗ್ಯಾಸ್ ಕೊಟ್ಟವರಲ್ಲ, ಅದರಲ್ಲೇ ಮಾಡಿಕೊಂಡು ತಿನ್ಕೊಂಡು ಕಾಲ ಕಳಿತೀವಿ.
ಹಾ. ಹ್ಮ್.
ಹ್ಞೂ.
ಆಗಿನ ಆಹಾರ ಪದ್ಧತಿ ಹೇಗಿರ್ತಿತ್ತು? ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆದ್ರೆ ಯಾವ ರೀತಿ ವಾಸಿ ಮಾಡ್ಕೊತಾ ಇದ್ರಿ?
ಆಗ ಬೆಂಕಿಲಿ ಒಲೆ ಹಾಕಿ ಬೆಂಕಿಲಿ ಹಿಟ್ಟು ಮಾಡಿ ಸಾರು ಮಾಡಿ ನೀರು ಕಾಯಿಸಿ ಉಯ್ಕೊಂಡು, ಆಗ ನೀರು ಮೀತಿದ್ದು ಜೇಡಿ ಮಣ್ಣು, ಹುಣ್ಸೆಹಣ್ಣು, ಖಾರ ಕಾಯಿಲಿ ಬಟ್ಟೆ ತೊಳಿತಿದ್ದು.
ಹ್ಮ್. ಹಾ. ಹ್ಮ್. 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 ಹಾ.
ಹ್ಞೂ, ಆಗಿನ ಕಾಲ. ಈಗ ಅದೆಲ್ಲ ಇಲ್ವಲ್ಲ.
ಹ್ಮ್.
ಈಗ ಶಾಂಪು, ಸೋಪು, ಹೊಲುದ್ದಕ ಪೇಸ್ಟು ಎಲ್ಲ.
ಹ್ಮ್. ಹ್ಮ್.
ನಮ್ಮದು ಈಗಲೂ ಮಸಿನೇ, ನಾವು ಹೊಲ್ ತಿಕ್ಕೋದು.
ಹ್ಮ್. ಅಲ್ಲುಜ್ಜೋದು.
ಹ್ಞೂ, ಹೊಲ್ಲುಜ್ಜೋದು.
ಹ್ಮ್. ಹ್ಮ್. ಆಗಿನ ಜೀವನಕ್ಕೆ ಹೋಲ್ಸ್ಕೊತಂದ್ರೆ ಈಗಿನ ಜೀವನಕ್ಕೆ ಹೋಲ್ಸ್ಕೊತಂದ್ರೆ ಯಾವ್ದು ಉತ್ತಮ?
ಹ್ಞೂ. ಈಗಲೇ ಒಂದು ಸ್ವಲ್ಪ ಕಷ್ಟವೂ ಅದ, ಮಕ್ಕಳು ಈಗಲೂ ಸಹ ನಮಗೂ ಕಷ್ಟ ತಪ್ಪಿಲ್ಲ ಒಟ್ಟಿನಲ್ಲಿ.
ಹ್ಮ್.
ಈಗ ಒಂದು ಸ್ವಲ್ಪ ಜೀವನಕ್ಕೆ ಅನುಕೂಲ
ಹ್ಮ್. ಕಾಡಿನಲ್ಲಿದ್ದಾಗ ಇದೆಲ್ಲ ಸೌಲಭ್ಯಗಳು ಸಿಗ್ತಿತ್ತಿಲ್ಲ.
ಸಿಗ್ತಿಲ್ಲ
ಹ್ಮ್. ಅದೇ ಒಂದು ಪ್ರಪಂಚ, ಅದು ಸಿಗುವಂಥದ್ದೇ ಒಂದು ಜೀವನ ಆಗಿತ್ತು.
ಆಯ್ತಿತ್ತು.
ಹ್ಮ್. ಹ್ಮ್.
ಹ್ಞೂ.
ಎಷ್ಟು ಕುಟುಂಬಗಳಿವೆ ನಿಮ್ಮ nemmanahalli ಹಾಡಿನಲ್ಲಿ? ಎಷ್ಟು?
ಇಲ್ಲಿ ಇಲ್ಲಿ ಒಂದು ಐವತ್ತು ಗಂಟೆ ಇರ್ಬೋದು.
ಹ್ಮ್. ಹ್ಮ್.
ಒಬ್ರೊಬ್ರು ಮನೇಲಿ ನಾಲ್ಕು ನಾಲ್ಕು ಕುಟುಂಬ ಅವ್ರ, ಮಾನ ಇಲ್ಲದೆ ಅವ್ರಿಗೆಲ್ಲ ಒಂದು ಉಪಯೋಗಕ್ಕೆ ಮಾಡಿಕೊಡ್ಬೇಕು ತಾನೆ.
ಹಾ. ಹಾ.
ನಾವು ಹಿಂಗೆ ನಿಂತ್ಕೊಂಡು ಒಂದೊಂದು ನಾಲ್ಕು ಜ ಜನ ಕುಟುಂಬದಲ್ಲಿ ಒಂದೊಂದು ಮನೇಲಿ ವಾಸ ಮಾಡ್ತಾವ್ರೆ, ಕವರ್ ಗಿವ್ರು ಕಟ್ಕೊಂಡು ಏನು ಮಾಡೋಕ್ಕದ್ದು?
ಹೌದು. ಹ್ಮ್. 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 ಹ್ಮ್.
ನಮ್ಗೇನು ಸೌಲಭ್ಯ ಇಲ್ಲ ಸ್ವಾಮಿ.
ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿವೆ ನಿಮ್ಮ ನಿಮ್ಮಲ್ಲಿ.
ಹ್ಞೂ.
ಯಾವ ಜನಾಂಗ ಸಂಪೂರ್ಣವಾಗಿ ನಿಮ್ಮ ಹಾಡಿನಲ್ಲಿದೆ?
ಇಲ್ಲೇ ನಮ್ಮ ಬೆಟ್ಟ ಗುರುಬರ್ತೆ ಕಷ್ಟ ಜಾಸ್ತಿ.
ಹಾ. ಸಂಪೂರ್ಣವಾಗಿ betta kuruba ಜನಾಂಗನೇ ಇರೋದು, ಬೇರೆ ಯಾವುದಿಲ್ಲ.
ಹ್ಞೂ. ಬೇರೆ ಎಲ್ಲ ನಮ್ಮ ಇವರು ಸೋಲ್ಗರು. ಹ್ಞೂ, ಯಾರೂರು ಅವರ.
ಸೋಲಿಗರಿದ್ದಾರೆ, ಹಾ, ಎರವ ಇದ್ದಾರೆ, ಬೆಟ್ಟ ಕುರುಬರು ನೀವು ಇದ್ದೀರಾ.
ಹಾಂ, ನಾವು.
ಹ್ಮ್. ಹ್ಮ್.
ಹ್ಞೂ
ಮೂರು ಪಂಗಡಗಳು ನಿಮ್ಮಲ್ಲಿ ವಾಸವಾಗಿದ್ರು.
ಹ್ಞೂ.
ಜೀವನ ನಿರ್ವಹಣೆ ಹೇಗ್ ನಡೀತಾ ಇದೆ? ಹೆಚ್ಚಾಗಿ ಏನ್ ಕೆಲಸ ಮಾಡ್ತಾರೆ?
ಅಯ್ಯೋ, ಕೂಲಿನೇ ಜಾಸ್ತಿ ಹೆಚ್ಚು ಕೆಲಸ ಮಾಡೋದು, ಕೂಲಿನೇ ಜಾಸ್ತಿ ಕೆಲಸ ಮಾಡೋದು.
ಹ್ಮ್. ಹ್ಮ್. ಕೂಲಿ ಬಿಟ್ರೆ? ಹ್ಮ್.
ಕೂಲಿ ಬಿಟ್ರೆ ಶುಂಠಿ ಗಿಂಟಿ ಮುರಿಯೋದು ತೀರೋಯ್ತು.
ಹ್ಮ್.
ಹಾಕಕ್ಕೆ ಹೋಗಕ್ಕೆ ಬಿಸಿಲು, ಗಂಡ್ಸುಗಳು ಇರಬೇಕು.
ಹ್ಮ್. ಹೌದು.
ಅದು ಗುಳಿ ತೆಗಿಯಕ್ಕೆ, ಸೋಗೊರಕ, ಗೊಬ್ಬರ ಹಾಕಕ್ಕೆ, ಎಲ್ಲ ಹಾಕಕ್ಕೆ ಗಂಡ್ಸುಗಳು ಇರಬೇಕು.
ಹ್ಮ್.
ನಾವು ಹೋಗಿ ಇದು ಮಾಡೋಕ್ಕದ್ದ, ನಾವು ಮುರಿಯಕ್ಕೆ ಹೋಯ್ತಿದ್ವು ಶುಂಠಿ ಮುರಿಯಕ್ಕೆ.
ಹ್ಮ್. ಹ್ಮ್.
ಈಗ ಹಾಕಕ್ಕಾಗಲ್ಲ, ಬಿಸಿಲು ಹೋಗೋದಿಲ್ಲ.
ಜಮೀನು ಎಷ್ಟು ಜನಕ್ಕಿದೆ? ಕೃಷಿ ಎಷ್ಟು ಕುಟುಂಬಗಳು ಮಾಡ್ತವೆ?
ಅಯ್ಯೋ, ಜಮೀನು ಒಂದು ಎಂಟು ಜನಕ್ಕಿದೆ ಇರ್ಬೋದು ಜಮೀನು.
ಹಾ. ಎಂಟು ಕುಟುಂಬಕ್ಕೆ.
ಹ್ಞೂ.
ಹಾ.
ಹತ್ತಿ ಹಾಕೋರು ಹತ್ತಿ ಹಾಕ್ತಾರೆ, ಇನ್ನೇನು ಬೆಳೆಯಲ್ಲ.
ಹಾ. ಹ್ಮ್.
ಬೇಲಿ ಗೀಲಿ ಇರೋರು ಶುಂಠಿ, ಅದು ಜೋಳ, ಅದು ನವಣೆ, ಅಲ್ಲಿ ಹೇಳಿದ್ರಲ್ಲ ಅವತ್ತು ಮೀಟಿಂಗ್ ಸಾಮ ಅದು ಇದು ಎಲ್ಲ ಬೆಳೀತಾರೆ ಬೆಳೀತಾರೆ.
ಹ್ಮ್. ಹಾ. ಬೆಳಿತೀರಾ? ಹಾ.
ನಮ್ಗೆ ಅದು ಆಗಲ್ವಲ್ಲ, ನಮ್ಮ ಕೈ ಜೊತೆಗೆ ಗಂಡಸರಿಲ್ವಲ್ಲ ಕೆಲಸ ಮಾಡೋಕೆ.
ಹಾ.
ನಾವು ಕೂಲಿಯರ್ನಲ್ಲಿ ಕೊಟ್ಟು ಒಂದೊಂದು ಸಾವಿರ ಕೊಡಬೇಕು ಕೂಲಿಯರ್ಗೆ.
ಹ್ಮ್. ಹ್ಮ್.
ಒಂದು ಎಕರೆ ಜಮೀನು ಅದು ನಮ್ಗೆ, ಅದು ಮಾಡ್ಸೋಕೆ ಕೊಟ್ಟು ಮಾಡಿಸ್ಕೊಳ್ಳೋದು.
ಹ್ಮ್. ಹ್ಮ್. ಹ್ಮ್.
ಹ್ಞೂ.
ಅಂದ್ರೆ ಅವತ್ತು ನಡೆದಂಥ ಸಿರಿಧಾನ್ಯ ಮೇಳಕ್ಕೆ ನೀವು ಬಂದಿದ್ರಾ ಸರಗೂರಲ್ಲಿ?
ಹ್ಞೂ ಹ್ಞೂ ಫಸ್ಟು ಹೋಗಿದ್ದೇವಲ್ಲ, ನಾವೇ ಹೋಗಿದ್ದೇವಲ್ಲ ಮೀಟಿಂಗ್ನಲ್ಲಿ.
ಹಾ. ಏನ್ ಅನಿಸ್ತು ಆ ಸಿರಿಧಾನ್ಯ ಮೇಳ ತಾವು ಗಿರಿಜನರೆಲ್ಲ ಭಾಗವಹಿಸಿದ್ ನೋಡಿ?
ಈಗ ಅದು ಸರಿ, ಜಮೀನು ಇರೋರೇನ ಒಂದು ಹತ್ತಿ ಪತ್ತಿ ಒಂದಿಷ್ಟಾಗಲ್ಲ ಏನಾರು ಹಾಕೊಳ್ತಾರೆ.
ಹ್ಮ್ ಹ್ಮ್ ಹೌದು.
ಇಲ್ದಿರೋರು ಏನು ಮಾಡಬೇಕು? ಇಲ್ದಿರೋರು ಕೂಲಿನೇ ಮಾಡ್ಬೇಕು ತಾನೆ.
ಹ್ಮ್
ಆ ಒಂದಿಷ್ಟಾಗಲ್ಲ ಏನಾರು ಹಾಕಿದ್ರು ಆನ ಹಂದಿ ಅದು ಬಿಡಲ್ಲ.
ಹ್ಮ್ ಸಿರಿಧಾನ್ಯಗಳ ತಾವು ಬೆಳೀತಾ ಇದ್ದೀರಾ? ಏನೇನ್ ಬೆಳೀತಾ ಇದ್ದೀರಾ?
ಈಗಲೇನು ಬೆಳ್ದೀವಿ ಸರ್, ಗೇಲ್ ಬೆಳೀತಾರೆ, ರಾಗಿ ಬೆಳೀತಾರೆ, ಹತ್ತಿ ಇಷ್ಟು ಬಿಟ್ರೆ ಅವೆಲ್ಲ ಬೆಳೆಯಲ್ಲ.
ಹಾ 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 ನವಣೆ, ಸಾಮೆ. ಹ್ಮ್ ಹಾ
ಹ್ಞೂ ಅವೆಲ್ಲ ಯಾರೂ ಹಾಕಿಲ್ಲ. ಈಗೀಗ ಹಾಕ್ದಾರೇನ, ಈಗೀಗೆಲ್ಲ ಮಾಹಿತಿ ಕೊಟ್ಟವ್ರಲ್ಲ ಅಲ್ಲಿ ಸರಗೂರಲ್ಲಿ, ಈಗೀಗ ಹಾಕ್ದಾರೇನೋ ವರ್ಷದ ಇನ್ನು ಈ ಸತಿಂದ ಅದೇನೋ.
ಹ್ಮ್ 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 ಈಗ ನಿಮ್ಗೆ ಹೇಗೆ ಅನಿಸ್ತು ಆ ಮೇಳದಲ್ಲಿ ಭಾಗವಹಿಸಿದ್ದು? ತಾವು ಮುಂದೆ ತಮ್ಮ ಜಮೀನಲ್ಲಿ ಸಿರಿಧಾನ್ಯಗಳು ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ?
ಬೆಳಿಬೇಕಂದ್ರೆ ಈಗ ನೀರಾವರಿ ಮಾಡೋಕೆ ನಮಗೆ ಪಂಪ್ ಸೆಟ್ ಇಲ್ಲ, ಮಳೆನೇ ಕಾಯಬೇಕು.
ಹೌದು. ಹ್ಮ್ ಇದಕ್ಕೇನು ಅಷ್ಟೊಂದು ನೀರಿನ ಅವಶ್ಯಕತೆ ಇರಲ್ಲ.
ಹಾಂ, ಮಳೆ ನೀರಿನಲ್ಲೇ ಬೆಳಿಬೇಕು.
ಹಾ ಹ್ಮ್
ಹ್ಞೂ ಈ ಥರ ಕಷ್ಟ ಅದ ನಮಗೆ.
ಹಾ ಮುಂದೆ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ?
ಹಾಂ,
ಯಾಕಂದ್ರೆ ಆ ಧಾನ್ಯಗಳು ತಮ್ಮ ಹಿರೀಕರೆಲ್ಲ ತಿಂತಾ ಇದ್ರು, ಸಿರಿಧಾನ್ಯಗಳನ್ನ.
ತಿಂತಿದ್ರು.
ಹ್ಮ್ ಆರೋಗ್ಯವಾಗಿದ್ರು.
ಹ್ಞೂ ನಾವು ನವಣೆ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ನವಣೆ ಗಂಜಿ ಇವೆಲ್ಲ ಕುಡಿದು ನಾವು ಜೀವನ ಮಾಡಿ.
ಹ್ಮ್ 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 ಅದು ಆರೋಗ್ಯವಾಗಿತ್ತು.
ಹ್ಞೂ
ಹ್ಮ್ ಸಿರಿಧಾನ್ಯಗಳಲ್ಲಿ ಕೊಟ್ಟಂತ ಆಹಾರಗಳು ರುಚಿಯಾಗೂ ಇದ್ದು ದೇಹಕ್ಕೆ ಆರೋಗ್ಯಕ್ಕೂ.
ಹ್ಞೂ ಇತ್ತು. ಇದು ಟೀ ಕೊಟ್ಟಿದ್ರಲ್ಲ, ಈ ರಾಗಿದ್ದು ಮಾಟಿದ್ದು, ಹ್ಞೂ ಟೀ ಏನು ಚೆನ್ನಾಗಿ ರುಚಿ ಇತ್ತು.
ಹ್ಮ್ ರಾಗಿ ಮಾಲ್ಟು. ಹಾ ಹೌದು ಹೌದು. ಈಗ ಅದನ್ನೆಲ್ಲ ನಾವು ಮರ್ತು ಬಿಡ್ತಾ ಇದೀವಿ, ಅನ್ನ ಅದು ಇದು ಅನ್ಕೊಂಡು ತಿನ್ನೋದು.
ಮರ್ತು ಬಿಡ್ತೀವಿ. ಅನ್ನ ಇದು ತಿಂಡಿ ಗಿಂಡಿ ಮಾಡ್ಕೊಂಡು ಈಗಿನವರು ತಿಂತಾರೆ.
ಹ್ಮ್ ಹೌದು.
ನಮ್ಗೆ ಈಗಲೂ ಮುದ್ದೆನೇ ಬೇಕು ಸರ್. ಮುದ್ದೆ, ಸೊಪ್ಪಿನ ಸಾರು, ಉಪ್ಪು ಸಾರು ಆಗ ಇತ್ತು.
ಹಾ ಹಾ ಹ್ಮ್
ನಮ್ಮ ಗಂಡಸರಿದ್ದಾಗ ಮುಳ್ಗೆಣಸು ಕಾಡಿನಲ್ಲಿ ತಂದು ತಿಂತಿದ್ವು. ಈಗ ಸೊಪ್ಪು ಇದೆಲ್ಲ ಮಾರಾಟ ಮಾಡಕ್ಕೆ ಬರ್ತಾರಲ್ಲ, ಅವ್ರು ತಾವು ತಗೊಂಡು ತಿನ್ಕೊಂಡು ಜೀವನ ಮಾಡ್ತೀವಿ.
ಹ್ಮ್ ಅಂದಿನ ಕಾಲದ ಆಹಾರ ಪದ್ಧತಿ ಬಿಡಕ್ಕಾಗಲ್ಲ, ಅದನ್ನು ತಿನ್ಬೇಕು.
ಹ್ಞೂ ಬಿಡೋಕ್ಕಾಗಲ್ಲ. ಹ್ಞೂ ಹ್ಞೂ ಸಮಾಧಾನ.
ಅದು ತಿಂದ್ರೆ ತಮಗೆ ಸಮಾಧಾನ, ಅದೇ ಒಂದು ದೇಹಕ್ಕೆ ಶಕ್ತಿ.
ಹ್ಞೂ
ಈಗ ನಿಮ್ಮ ಹಾಡಿನಲ್ಲಿ ವಾಸವಾಗಿರುವಂಥ ಪ್ರತಿಯೊಂದು ಮಕ್ಕಳನ್ನು ಶಾಲೆ ಕಳಿಸ್ತಾ ಇದ್ದೀರಾ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಹ್ಞೂ ಮಕ್ಕಳು ಸಣ್ಣ ಮಕ್ಕಳು ಇರೋರು ಹತ್ತು ಹಸುರು ಇರೋರು ಕಳಿಸ್ತಾರೇನೋ.
ಹಾ, ಶಾಲೆ ಇದೆ ನಿಮ್ಮ ಹಾಡಿನಲ್ಲೇ?
ನಮ್ಮ ಹಾಂ ಅಂಗನವಾಡಿಗೆ ಒಯ್ತಾರೆ.
ಹಾ
ನಮ್ಮ ಮನೇಲಿ ಸಣ್ಣ ಮಕ್ಕಳು ಇಲ್ವಲ್ಲ, ನಮ್ಮ ಹುಡುಗಿ ಒಂದೇ ಕಾಲೇಜಿಗೆ ಹೋಯ್ತಾಳೆ.
ಹ್ಮ್ ಹ್ಮ್
ಹ್ಞೂ ಅದೊಂದೇ ನಾವು ಸಾಕೊಂಡಿರೋದು.
ಹ್ಮ್ ಈಗ ಅಲ್ಪ ಸ್ವಲ್ಪ ಶಿಕ್ಷಣ ಪಡ್ಕೊಂಡು ಇರೋಂಥ ಯುವಕರು ಹೆಚ್ಚಾಗಿ ಕೆಲ್ಸಕ್ಕೆ ಏನಾದ್ರು ಹೋಗ್ತಾ ಇದ್ದಾರಾ?
ಹ್ಞೂ
ಅವರು ಏನಾದ್ರು ಕೂಲಿ ಗೀಲಿನೇ ಮಾಡ್ತಾ ಇದ್ದಾರಾ?
ಹ್ಞೂ ಅದೇ ಕೆಲ್ಸಕ್ಕೆ ಹೋಗೋರು ಒಯ್ತಾರೆ.
ಹ್ಮ್
ಜಮೀನಿರೋರು ಈಗ ಪಂಪ್ ಸೆಟ್ಟು ಎರಡು ಮನೇಲಿ ಅದ, ನಮ್ಮ ಮೈದವ್ರ ಮನೇಲಿ, ನಮ್ಮ ಅಣ್ಣ ಅವ್ರ ಮನೇಲಿ.
ಹ್ಮ್ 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 ಹ್ಮ್
ಅವರು ಗೇಲು ಹಾಕವ್ರೆ ಈಗ.
ಹ್ಮ್ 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 ಈಗ ತಮ್ಗೇನಾದ್ರು ತಾವು ಬೆಳೆದಂಥ ಜಮೀನಲ್ಲಿ ತಾವು ಬೆಳೆದಂಥ ಬೆಳೆಗಳಿಗೆ ಕಾಡು ಪ್ರಾಣಿಗಳಿಂದ ಏನಾದ್ರು ಹಾವಳಿ ಉಂಟಾಗ್ತಾ ಇದೆಯಾ?
ಫಸ್ಟು ಹೂವು ಹಾಕಿದ್ರು, ಈಗ ಗೇಲು ಹಾಕವ್ರೆ. ಹ್ಞೂ ಹ್ಞೂ ತೊಂದ್ರೆ, ಹಂದಿ ಬತ್ತವ, ಆನೆ ಬತ್ತವ, ಅದೆಲ್ಲ ಕಾಟ ತಡೆಯೋಕ್ಕೆ ಆಯ್ತಿಲ್ಲ ಈಗ.
ಹ್ಮ್ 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 ಮತ್ತೆ ಇನ್ಯಾವ ರೀತಿ ಕಾಪಾಡ್ಕೊತೀರಾ ಬೆಳೆದಂಥ ಬೆಳೆನ?
ಹ್ಞೂ ಇನ್ನೇನು ಮಾಡೋದು, ಅದು ತಿಂದು ಹೋದ್ಮೇಲೆ ಮಿಕ್ಕದದು ನಾವು ತಂದು ಉಪಯೋಗ್ಸೋದು.
ಹ್ಮ್ ಹೌದು.
ಇನ್ನೇನು ಮಾಡೋಕ್ಕದ್ದು?
ಹ್ಮ್
ಹಂದಿ ಬತ್ತಂದ್ರೆ ಅದಕ್ಕೂ ಮಾಡ ಇದು ಮಾಡೋಕ್ಕದ್ದ?
ಹ್ಮ್ ಹ್ಮ್ ಹ್ಮ್
ಅದರ್ಸ್ಬಿಟ್ಟು ಅದು ತಿನ್ನೋದಷ್ಟು ತಿಂತದ, ಕೊಡೋದಷ್ಟು ಕೊಟ್ಟರೆ ಕುಯ್ಕೊಂಡು ಮನೆಗೆ ತಂದು ಬಳಸ್ಕೊಂಡು ಒಂದು ಆರು ಕಾಸು ಮೂರು ಕಾಸು ಸಿಕ್ಕಿದ್ರೆ ಜೀವನ ಮಾಡ್ತಾರೆ ಇರೋರು.
ಹ್ಮ್ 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 ಹೌದು.
ಇಲ್ದಿರೋರು ಕೂಲಿ ಮಾಡಿಕೊಂಡೇ ಜೀವನ ಮಾಡ್ತಾರೆ.
ಹ್ಮ್ ಈಗ ಅದೇ ಜೀವನ ನಿರ್ವಹಣೆಗೆ ಎಷ್ಟಾಯ್ತು ಅಷ್ಟು ಬೆಳಿಬೇಕು.
ಇನ್ನೇನು ಮಾಡೋಕ್ಕಾಗ್ತದೆ ಸರ್? ಬೆಳಿಬೇಕು.
ಕಾಡು ಪ್ರಾಣಿಗಳಿಂದ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಅರಣ್ಯ ಇಲಾಖೆಯವ್ರಿಗೆ ಮಾಹಿತಿ ಮುಟ್ಟಿಸ್ತೀರಾ?
ಹ್ಞೂ ಅದೇ ಜಮೀನು ಗಂಡು ಬರ್ತವೆ ಗಣಿಲ್ಲ.
ಅವ್ರೇನಾದ್ರು ಹಾ, ಬಂದು ಬೆಳೆ ನಾಶ ಮಾಡಿದಾಗ ಪರಿಹಾರ ಕೊಡ್ತಾರ?
ಅಯ್ಯೇ ಬರಸ್ಕ ಒಯ್ತಾರೆ, ಕೊಡ್ತೀನಿ ಅಂತ ಹೇಳ್ತಾರೆ, ಯಾರು ಕೊಡಲ್ಲ.
ಈಗ ಜಮೀನಿರೋರು ಏನೋ ಮಳೆಗಾಲದಲ್ಲಿ ಮಳೆ ಆಧಾರಿತವಾಗಿ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತೀರಾ.
ಮಾಡ್ತಾರೆ.
ಇನ್ನು ಮಿಕ್ಕಿದ್ದ ಆದಿವಾಸಿಗಳಿಗೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇಲ್ಲಿ ಕೂಲಿ ಸಿಗುತ್ತಾ?
ಹಾಂ, ಕೂಲಿ ಮಾಡೋದು ಇನ್ನೇನು ಮಾಡೋಕ್ಕದ್ದು ಸಿಕ್ಕುತ್ತಾ?
ವರ್ಷ ಪೂರ್ತಿ ಸಿಗುತ್ತಾ?
ಇನ್ನೇನು ಮಾಡೋಕ್ಕದ್ದು?
ಹ್ಮ್ ಹ್ಮ್
ಅವ್ರು ಕರೀತಾರಲ್ಲ, ಇನ್ನು ಕೂತಿದ್ರೆ ಜೀವನ ನಡಿಬೇಕಲ್ಲ, ಜೀವನ ಮಾ ನಡಿಬೇಕಲ್ಲ ಕೂತಿದ್ರೆ, ಅದಕ್ಕೆ ಒಯ್ತೀವಿ.
ಹೌದು. ಹ್ಮ್ ಹ್ಮ್ ಹೊರಗಡೆ ಕೊಡಗು, ಕೇರಳ ಅಲ್ಲಿಗೇನಾದ್ರು ಹೋಗ್ತೀರಾ?
ನಾವು ಹೋಗಲ್ಲ, ಬೇರೆ ಕಡೆಯವರು ಒಯ್ತಾರೆ.
ಹ್ಮ್ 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 ಹ್ಮ್
ಹ್ಞೂ ಬೇರೆ ಕಡೆ ಊರವರು ಒಯ್ತಾರೆ. ನಮ್ಮೂರಲ್ಲಿ ನಾವು ಹೋಗೋದೇ ಇಲ್ಲ, ನಾವು ಹುಟ್ಟು ತೋಟದಿಂದ ಹೋಗಿಲ್ಲ ಕೊಡಗು.
ಹ್ಮ್ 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 ಹ್ಮ್
ಹ್ಞೂ ಕೂಲಿ ಸಿಕ್ಕಿದ್ರೆ ಮಾಡ್ತೀವಿ, ಇಲ್ದಿರ ನೆಮ್ಮದಿಯಾಗಿ ಮನೇಲಿ ಇರ್ತೀವಿ.
ಹ್ಮ್ ರೇಷನ್ ಗೀಷನ್ ಎಲ್ಲ ಸಿಗ್ತಾ ಇದೆ?
ಹ್ಞೂ ರೇಷನು ಕೊಡ್ತಾರೆ.
ಹಾ.
ಹ್ಞೂ ಅದು ಒಂದು ಕೆ ಜಿ ಹಸಿರು, ಒಂದು ಕೆ ಜಿ ಹುಳ್ಳಿ, ಒಂದು ಕೆ ಜಿ ಕಡಲೆಕಾಳು, ಒಂದು ಕೆ ಜಿ ಇದು ತುಪ್ಪ, ಐದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಸಕ್ಕರೆ, ಅಲಸಂದ ಒಂದು ಕೆ ಜಿ ಇವೆಲ್ಲ ಕೊಡ್ತಾರೆ.
ಹ್ಮ್ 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 ಹ್ಮ್
ಮೂರು ತಿಂಗ್ಳಿಗೆ ಒಂದು ಸತಿ.
ಮೂರು ತಿಂಗಳಿಗೆ ಒಂದ್ಸಲ.
ಹ್ಞೂ ಅದನ್ನೇ ಒಸೊಸಿ ಹಾಕ್ಕೊಂಡು ಉಪಯೋಗಿಸ್ಬೇಕು ನಾವು.
ಹ್ಮ್ ಹ್ಮ್
ಆಗ ಐದೈದು ಕೆ ಜಿ ಎಲ್ಲ ಕೊಡ್ತಿದ್ರು.
ಹ್ಮ್
ಈಗ ಒಂದು ಮೂರು ನಾಲ್ಕು ತಿಂಗಳಿಂದ ಬರೇ ಎರಡು ಎರಡು ತಿಂಗಳು ಮೂರು ತಿಂಗಳು ಕಳಿಬೇಕು, ಅದನ್ನ ಕೊಟ್ಟಂಗಂಟ ಜೀವನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಮಾಡೋದು ಸರ್?
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ
ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಈಗ ನಿಮ್ಮ ನೆಮ್ಮನಹಳ್ಳಿ ಹಾಡಿನಲ್ಲಿ ಮಹಿಳೆಯರೇನಾದ್ರು ಸೇರ್ಕೊಂಡು ಸಂಘ ಮಾಡ್ಕೊಂಡು ಆ ಸಂಘದ ಮುಖಾಂತರ ಏನಾದ್ರು ಉಳಿತಾಯ ಮಾಡ್ಕೊಂಡು ಮಾಡ್ತಾ ಇದ್ದಿದ್ರ?
ಹ್ಞೂ ಹ್ಞೂ ಹಾಂ ಒಯ್ತೀವಿ. ಮೂರು ಸಂಘ ಕಟ್ತಿರೋದು.
ಹಾ
ಹ್ಞೂ ಅಲ್ಲಿ ಮೇಲ್ಗಡೆ ಒಂದು, ಇಲ್ಲೇ ಎರಡು, ನಾವು ಇಲ್ಲಿ ಉಲ್ಮಸ್ತಮ್ಮನ ಸಂಘ ಅಂತ, ಶ್ರೀ ಉಲ್ಮಸ್ತಮ್ಮ ಅದರ ಹೆಸರು ಹೇಳ್ಕೊಂಡು ನಾವು ಉಳಿತಾಯ ಕಟ್ಕೊ ಹೋಯ್ತಿರೋದು.
ಹಾ ಹಾ ಹ್ಮ್ ಹುಲಿ ಮಸ್ತಮ್ಮ ಸಂಘ. ಹ್ಮ್ ಹ್ಮ್ ಎಷ್ಟು ಜನ ಮಹಿಳೆಯರಿದ್ದೀರಾ ಸದಸ್ಯರು?
ನಾವು ಒಂದು ಹತ್ತು ಒಂಬತ್ತು ಗಂಟೆ ಆಯ್ತರ ಆ ಸಂಘ ಕಟ್ಟಾಗ ಬರಲ್ಲ, ಹಂಗೆ ಮಾಡಿಕೊಂಡು ಇರ್ತೀವಿ.
ಹ್ಮ್ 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 ಎಲ್ಲ ನಿಮ್ಮ ಆದಿವಾಸಿ ಮಹಿಳೆಯರು ಇರೋದು.
ಹ್ಞೂ
ಹ್ಮ್ ಹಾ.
ನಮ್ಮ ಬೇರೆ ಜನಾಂಗಗಳಿಲ್ಲ, ನಾವೇ ಸೇರ್ಕೊಂಡಿರೋದು.
ಎಷ್ಟೆಷ್ಟು ಉಳಿತಾಯ ಮಾಡ್ತೀರಾ? ಸಂಘ ಯಾವಾಗ ಸೇರ್ತೀರಾ?
ಬುಧವಾರ ಹ್ಞೂ ಸೇರಿದ್ರೆ ಸಾಲ ತಗೊಂಡವರಲ್ಲ ಒಬ್ಬೊಬ್ಬರು ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಹನ್ನೊಂದು ಸಾವಿರ ಐದು ಸಾವಿರ ಹಿಂಗೆಲ್ಲ ಸಾಲ ತಗೊಂಡಿವಲ್ಲ.
ಪ್ರತಿ ಬುಧವಾರ. ಹ್ಮ್ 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 ಹ್ಮ್
ಸಾಲ ಒಂದು ನೂರು ರೂಪಾಯಿ ಕಟ್ತಾರೆ, ಉಳಿತಾಯ ಒಂದು ಇಪ್ಪತ್ತು ರೂಪಾಯಿ ಕಟ್ತಾರೆ.
ಹ್ಮ್
ಪ್ರತಿ ವಾರ ಕೂಲಿ ಮಾಡಿಕೊಂಡು ಇದನ್ನ ಕಟ್ಕೊಂಡು ಹೋಗೋದು.
ಹ್ಮ್ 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 ಈಗ ಸಂಘ ಗಿಂಗ ಮಾಡ್ಕೊಂಡು ಈ ರೀತಿ ಸಾಲ ಗೀಲ ತಗೋತಿರೋದ್ರಿಂದ ನಿಮ್ಗೆಲ್ಲ ಅನುಕೂಲ ಆಗ್ತಾ ಇದೆಯಾ?
ಹಾಂ, ಅದನ್ನೇ ನಾವೇ ಕಟ್ಟೋದನ್ನ ನಾವೇ ಸ ತಗೊಳ್ಳೋದು.
ಹ್ಮ್ ಅದೇ ಉಳಿತಾಯ ಸ್ವಲ್ಪ ಪ್ರಮಾಣದಲ್ಲಿ ಕಟ್ಕೊಂಡು ಹೋಗ್ತೀರಾ, ನಿಮಗೆ ಸಾಲ ಅಧಿಕ ಪ್ರಮಾಣದಲ್ಲಿ ಸಿಗುತ್ತೆ.
ಹ್ಞೂ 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 ಸಿಕ್ಕುತ್ತೆ
ನೀವು ಉಳಿತಾಯ ಕಟ್ಟಿದ್ರೆ ಸಾಲ ಸಿಕ್ಕಿದ್ರೆ ಅದನ್ನ ನಿಮ್ಮ ಜೀವನಕ್ಕೊಂದು ಅನುಕೂಲ ಆಯ್ತದೆ, ನಿಧಾನ ಕಟ್ಕೊಂಡು ಹೋಗ್ಬೋದು ಅದನ್ನ.
ಸಿಕ್ಕುತ್ತೆ, ಅನುಕೂಲ ಆಯ್ತು. ಈಗ ನಾನು ಹತ್ತು ಸಾವಿರ ತಗೊಂಡಿವ್ನಿ, ಇನ್ನು ಐದು ಸಾವಿರ ನಾಲ್ಕು ಸಾವಿರ ಏನೋ ಉಳ್ದದ.
ಹ್ಮ್ ಹ್ಮ್
ಹಿಂಗೆ ಕಟ್ಕೊಂಡು ಕಟ್ಕೊಂಡು ಬರ್ತಿದ್ದು.
ಹ್ಮ್
ಉಳಿತಾಯ ನೂ ಐವತ್ತು, ಹಿಂಗೆ ಸಾಲ ನೂರು ಐವತ್ತು ಸಾಲ ಹಿಂಗೆ ಹಿಂಗೆ ಕಟ್ಕೊಂಡು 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 ಬಂದಿರೋದು.
ಹ್ಮ್ ಹ್ಮ್
ಇನ್ನೊಂದು ಮೂರು ಸಾವಿರ ನಾಲ್ಕು ಸಾವಿರ ಇದ್ದದೇನೋ.
ಹ್ಮ್
ನಾವು ಮೂರು ಸತಿ ತಗೊಂಡಿರೋದು.
ಹಾ ಹ್ಮ್
ಹ್ಞೂ ಒಂದು ಸತಿ ಏಳು ಸಾವಿರ ತಗೊಂಡು ಕಟ್ಬಿಟ್ಟು, ಒಂದು ಸತಿ ಹತ್ತು ಸಾವಿರ ತಗೊಂಡು ಕಟ್ಬಿಟ್ಟು, ಪುನಃ ಈ ಸತಿ ಹದಿನೈದು ಸಾವಿರ ತಗೊಂಡು ಕಟ್ಕೊ ಕಟ್ಕೊ ಹೋಯ್ತೀವಿ.
ಹ್ಮ್ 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 ಈಗ ನಿಮ್ಮ ಸಂಘದ ಮಹಿಳೆಯರೆಲ್ಲ ಸೇರ್ಕೊಂಡು ನಮ್ಮ ಸಂಸ್ಥೆ ಕಡೆಯಿಂದ ಯಾವ್ದಾದ್ರು ಒಂದು ತರಬೇತಿಯನ್ನ ತಕೊಂಡು ನಿಮ್ಮ ಹಾಡಿನಲ್ಲಿ ಏನಾದ್ರು ಒಂದು ಘಟಕ.
ಹ್ಞೂ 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 ನಮ್ಮ ಮಾಡಿಲಿ ಬುದ್ ಅದೆಲ್ಲ ಹೇಳಿ ಬಂದಿದ್ರು ಸಹ, ಅದೆಲ್ಲ ತರಬೇತಿ ಕೊಡೋಕೆ ಎಲ್ಲ ಬಂದು ಹೇಳಿದ್ರು, ನಾವು ಮಾಡಲ್ಲ ಅಂತಂದರು.
ಹಾ ಹೌದು. ಹಾ
ಹಂಗೆಲ್ಲ ಹೇಳಿದ್ರಲ್ಲ, ಒಂದಾದರೂ ಟ್ರೈನಿಂಗ್ ಮಾಡಿಕೊಂಡಿದ್ರೆ ಇಲ್ಲಿ ಏನು ತೊಂದರೆ ಇಲ್ಲ.
ಹಾ
ದೊಡ್ಡ ಮನೆಯೇ ಅದ ನಮ್ಗೆ, ಪಂಚಾಯತಿ ಮನೆಯೇ ಅದ, ಅಲ್ಲಿ ಮಾಡ್ಬೋದಾಯ್ತು.
ಹಾ ಹ್ಮ್ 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 ಹ್ಮ್
ಯಾರು ಮಾಡಲ್ಲ ಅಂತಂದರು. ಅವರು ಮೂರು ನಾಲ್ಕು ಸತಿ ಬಂದು ಕೇಳ್ಬಿಟ್ಟು ಹೊಂಟೋದ್ರು.
ಹ್ಮ್ ಹ್ಮ್ ಈಗ ತಮ್ಮ ಪಕ್ಕದ ಕಾಂತನಾಡಿನಲ್ಲೂ ಈ ರೀತಿ ತರಬೇತಿ ಮಾಡ್ಕೊಂಡು ಸಂಘದ ಮಹಿಳೆಯರು ಮ್ಯಾಟ್ ತಯಾರಿ ಮಾಡ್ತಿದ್ದಾರೆ.
ಇನ್ನೇನು ಮಾಡೋಕ್ಕದ್ದು? ಹಾಂ, ಮಾಡ್ತಾವ್ರೆ.
ಮತ್ತೆ ಬೇರೆ ಬೇರೆ ಹಾಡಿಗಳಲ್ಲೂ ಸಂಘದ ಮಹಿಳೆಯರೆಲ್ಲ ತರಬೇತಿ ತಕೊಂಡು ಮಾಡ್ತಾ ಇದ್ದಾರೆ.
ಹಾಂ, ಎಲ್ಲ ಮಾಡ್ತಾವ್ರೆ. ಭಾಳ ಸಿಪ್ಸು, ಕಳ್ಳೆ ಮಿಠಾಯಿ, ಮತ್ತು ಜೇನುತುಪ್ಪ, ಹಾಂ, ಎಲ್ಲ ಮಾಡ್ತಾವ್ರೆ.
ಹೌದು, ಎಣ್ಣೆ ಎಣ್ಣೆ ಹೌದು, ಗಾಣದ ಎಣ್ಣೆ ಎಲ್ಲ ಮಾಡ್ತಾವ್ರೆ. ಹ್ಮ್
ನಮ್ಮ ಇಲ್ಲಿ ಆಗಲ್ಲ ಅಂತ ಅಂದ್ಬಿಟ್ರು ಹೆಂಗಸ್ರು, ನಾವು ಉಳಿತಾಯ ಸಂಘಕ್ಕೆ ಸೇರಿರೋರು.
ಹ್ಮ್ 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 ಮುಂದಿನ ದಿನಗಳಲ್ಲಾದ್ರೂ ಪ್ರಯತ್ನ ಮಾಡಿ ನಿಮ್ಮ ಮಹಿಳೆಯ ಸದಸ್ಯರೆಲ್ಲ ಸೇರ್ಕೊಂಡು ಒಂದು ತರಬೇತಿ ಪಡ್ಕೊಂಡು ಯಾವ್ದಾದ್ರು ಒಂದು ಘಟಕವನ್ನ ಮಾಡ್ಕೊಂಡು ಹಾಡಿನಲ್ಲಿ ಒಂದು ಉದ್ಯೋಗ ಮಾಡ್ಕೊಳ್ಳಿ.
ಇನ್ನೇನು ಮಾಡೋಕ್ಕದ್ದು? ಹ್ಞೂ
ಈಗ ಅದೇ ರೀತಿ ಈಗ ತಮಗೆ ಹಾಡಿನಲ್ಲಿ ಇನ್ನೂ ಏನೇನು ಸೌಲಭ್ಯಗಳು ನಿಮಗೆ ಸಿಗ್ಬೇಕಾಗಿದೆ, ತಮ್ಗೆ ಇನ್ನೂ ಏನೇನು ಸೇವೆ ಸೌಲಭ್ಯಗಳು ಸಿಗೋದ್ರಲ್ಲಿ ತೊಂದರೆ ಆಗ್ತಾ ಇದೆ?
ಇನ್ನೇನು ಕೊ ಏನೂ ಇಲ್ಲ. ಈಗ ಮನೆ ಇಲ್ಲ.
ಹ್ಮ್ ಹ್ಮ್
ಈ ಬಾತ್ರೂಮ್ಗೆ ಬರೆಸಿ ಈಗ ಮಾಡಿದ್ರು, ಅದು ದುಡ್ಡು ಒಂದು ಅರ್ಧಕ್ಕಾದ್ರೂ ಬಿಲ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಭಾಳ ತೊಂದರೆ ಆಗೋಗದ ನಮ್ಗೆ.
ಹ್ಮ್ ನಿಮ್ಮ ಹತ್ರ ದಾಖಲಾತಿಗಳೆಲ್ಲ ಸರಿಯಾಗಿದೆಯಾ ಹೇಳಿ?
ಹ್ಞೂ ಅವೆಲ್ಲ ಮಾಡ್ಸೀವಿ, ಅವೆಲ್ಲ ಮಾಡ್ಸೀವಿ.
ಹಾ, ಸರಿ ಇದೆ ದಾಖಲಾತಿಗಳು.
ಹ್ಞೂ ಇಲ್ಲ.
ದಾಖಲಾತಿಗಳು ಏನು ಸಮಸ್ಯೆ ಇಲ್ಲ. ಹ್ಮ್ ಹ್ಮ್
ಇದು ಬ್ಯಾಂಕ್ನ ಅಕೌಂಟ್ ಪುಸ್ತಕ, ಅದು ಜೆರಾಕ್ಸು, ಇವೆಲ್ಲ ಮಾಡಿಸಿ ಮಡ್ಗೀವಿ.
ಪಾ ಹಾ ಹ್ಮ್ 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 ಜಾಬ್ ಕಾರ್ಡು.
ಮತ್ತು ಇದು ಜಾಬ್ ಕಾರ್ಡು ಅದನ್ನು ಮಾಡ್ಸೀವಿ.
ಹ್ಮ್ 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 ಎಲ್ಲ ದಾಖಲಾತಿಗಳು ಸರಿಯಾಗಿದ್ದು ನಿಮ್ಮ ಅರ್ಜಿಗಳನ್ನ ಹಾಕ್ತಾ ಇದ್ದೀರಾ ಸೌಲಭ್ಯ ಪಡ್ಕೊಳ್ಳೋಕೆ, ಪಂಚಾಯತಿಗಾಗಿರ್ಬೋದು, ಬೇರೆ ಬೇರೆ ಇಲಾಖೆಗಾಗಿರ್ಬೋದು?
ಈ ರೇಷನದು, ಆಧಾರ್ ಕಾರ್ಡ್ ನಾವು ಇವೆಲ್ಲ ಮಾಡ್ಸೀವಿ. ಹ್ಞೂ ಯಾರು ಬರ್ಕೊಡೋರಿದ್ದರು?
ಹ್ಮ್ ಹ್ಮ್ ಹ್ಮ್
ಬರೆಯೋರೇ ಇಲ್ಲ. ಬರ್ಕೊಡೋರಿದ್ರೆ ಎಲ್ಲ ತಕೋಗಿ ಹಿಂಗೆ ಹಿಂಗೆ ಸೇರಿಕೊಂಡು ಯಾವ ಕೆಲಸ ಆದರೂ ನಡಿಯಕ್ಕೆ
ಹ್ಮ್ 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 ಇರೋದನ್ನ ಹೇಳ್ಕೊಂಡಾಗ್ಲೇ ಬಗೆಹರಕ್ಕೆ ಸಾಧ್ಯ.
ಅದು ಬಗೆಹರೋದು. ಹಾಂ,
ಹಾ, ಮೊದಲು ಆದಿವಾಸಿಗಳು ತಮ್ಮ ಸಮಸ್ಯೆನ ಮುಕ್ತವಾಗಿ ಹಂಚ್ಕೋಬೇಕು, ತಮ್ಮ ಹಕ್ಕುಗಳನ್ನ ಕೇಳಬೇಕು ಬಾಯ್ಬಿಟ್ಟು.
ಹ್ಞೂ ಮತ್ತೆ ಕೇಳಬೇಕು.
ಇದರಿಂದನೇ ಅವರ ಸಮಸ್ಯೆ ಬಗೆಹರಿಯಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಬೇಡ ಆಗಲ್ಲ ಇದ್ದರೆ ಅದೇನು ಪ್ರಯೋಜನ ಇಲ್ಲ, ಹಂಗಾಗದ.
ನಮ್ಗೇನು ಬೇಡ, ನಮ್ಗೇನೂ ಆಗಿಲ್ಲ ಅಂತ ಮನೇಲಿ ಇದ್ರೆ ಅದು ಏನು ಪ್ರಯೋಜನ ಇಲ್ಲ. ಹ್ಮ್ ಹೌದು. ಹ್ಮ್ ಪಂಚಾಯತಿ ಕಡೆಯಿಂದ ಸೇವಾ ಸೌಲಭ್ಯಗಳು ಹೇಗೆ ಸಿಗ್ತಾ ಇದೆ?
ಹ್ಞೂ ಪಂಚಾಯ್ತಿ ಮತ್ತು ಈಗ ಟಾಯ್ಲೆಟ್ ರೂಮ್ಗೆ ಫೋಟೋ ತಕೊ ಹೋದ್ರು ನೀವೇ ಮಾಡಿಸಿ ಆ ವರ್ಕ್ ಕಾರ್ಡ್ ಕೊಡಿ ಅಂತೇಳಂಗಂಟ ನೀವು ಫಸ್ಟ್ ಮಾಡಿಸ್ಬಿಟ್ಟು ಬಂದು ನಮ್ಮಂದಿಗೆ ವರ್ಕ್ ಕಾರ್ಡ್ ಕೇಳಿ ಅಂತ ಹೇಳ್ತಾವ್ರಲ್ಲ, ಏನು ಮಾಡಬೇಕು?
ಹ್ಮ್ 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 ಅಂದ್ರೆ ಕೆಲಸ ಶುರು ಮಾಡಿದಾಗ ನಿಮ್ಗೆ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾ
ಹ್ಞೂ ಈಗ ನಮ್ಗೆ ಒಂದು ಅರ್ಧಕ್ಕಾದರೂ ಕೊಟ್ಟರೆ ಕೂಲಿ ಅವ್ರಿಗೆಲ್ಲ ಮಾಡಿಸಿ ಇದು ಮಾಡ್ಬೇಕು ತಾನೆ.
ಹಾ
ಈಗ ನಮ್ಮ ಮನೇಲಿ ಗಂಡಸುಗಳಿಲ್ಲ, ಗಂಡು ಮಕ್ಕಳಿಲ್ಲ ನನಗೆ, ಬರೀ ಹೆಣ್ಮಕ್ಳು ಇಬ್ಬರು ಇರೋ, ಮೂರು ಜನ ಐದು ಜನ ಇದ್ದರು, ಇಬ್ಬರು ಮೂರು ಜನ ತೀರೋದ್ರು, ಈಗ ಇಬ್ಬರು ಅವ್ರೆ.
ಹೌದೌದು. ಹ್ಮ್ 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 ಹ್ಮ್
ಈಗ ನಾನು ಒಬ್ಬಳೇ ಕೂಲಿ ಮಾಡಿದ್ರೆ ಉಂಟು, ಇಲ್ಲದೇ ಇಲ್ಲ ಜೀವನ ನಡಿಬೇಕಾದ್ರೆ.
ಹ್ಮ್ ಹ್ಮ್
ಹ್ಞೂ ಅದೊಂದು ಹುಡುಗಿ ಓದಿಸ್ಕೊಂಡು ನಮ್ಮನೆ ಸಂಸಾರಕ್ಕೆ ಮಾಡ್ಕೊಂಡು ಹೋಯ್ತೀವಲ್ಲ.
ಹ್ಮ್ ಹ್ಮ್
ಈಗ ಅಷ್ಟೆಲ್ಲ ಪದಾರ್ಥ ತಂದು ನಾವೀಗ ಮಾಡೀವಿ.
ಹ್ಮ್
ಈಗ ಗಾರ ಕಾಲು ಸಾವಿರ್ಗೆ ಒಂದೊಂದು ಸಾವಿರ ರೂಪಾಯಿ ಕೂಲಿ ಕೊಡಬೇಕು, ಅವ್ರಿಗೆ ಊಟ ಟೀ ಎಲ್ಲ ಒಂದೂವರೆ ಸಾವಿರ ಬೀಳ್ತದೆ.
ಹ್ಮ್ ಹ್ಮ್ ಅದೇ ಸೌಲಭ್ಯಗಳನ್ನು ಸಿಗ್ತಾ ಇದೆ, ಆದ್ರೆ ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ ತಕ್ಷಣಕ್ಕೆ.
ಹ್ಞೂ ಚೆಕ್ ಸಣ್ಕ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೆಲಸ ಹಿಡ್ದಾಗ ಬಂದು ನೀವು ಒಂದು ಸತಿ ಫೋಟೋ ತಗೊಂಡು ಹೋಗಿ ಅಂತಂದ್ರೆ ನಮಗೀಗ ಒಸಿ ತೊಂದರೆ ಆಯ್ತಿಲ್ಲ ಸರ್.
ಹಾ ಹಾ ಹಾ.
ಹ್ಞೂ ಹ್ಞೂ
ಈಗ ಅದೇ ರೀತಿ ಆ, ತಮ್ಮ ಆದಿವಾಸಿಗಳು ತಮ್ಮದೇ ಆದಂಥ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳನ್ನ ಆಚರಣೆ ಮಾಡೋದು ನಿಮ್ದೊಂದು ವಿಶೇಷತೆ.
ಹ್ಞೂ
ತಮ್ಮ ಹಿರೀಕರೆಲ್ಲ ಕಾಡಿನಲ್ಲಿ ಅದನ್ನ ಆಚರಣೆ ಮಾಡ್ತಾ ಇದ್ರು.
ಹ್ಞೂ
ಪ್ರಸ್ತುತ ತಾವು ಅದನ್ನೆಲ್ಲ ಆಚರಣೆ ಮಾಡ್ತಾ ಇದ್ದೀರಾ, ಆ ಥರ ಹಬ್ಬ ಹರಿದಿನಗಳನ್ನ ಸಂಸ್ಕೃತಿ ಸಂಪ್ರದಾಯಗಳನ್ನ ಆಚರಣೆ ಮಾಡ್ತಾ ಇದ್ದೀರಾ ಅಂತ?
ಹ್ಞೂ ಇನ್ಯಾರು ಮಾಡ್ತಾರೆ, ಎಲ್ಲವೇ ಬದಲಾವಣೆ ಆಗಾರಲ್ಲ, ಎಲ್ಲ ರೈತರ ಕಂಡಾಗೆ ಆಗೋಗೋರ ಸ.
ಹಾ, ಎಲ್ಲ ಸಾಮಾನ್ಯ ಜನರಾಗಿ ಜೀವನ ಮಾಡಕ್ ಶುರು ಮಾಡ್ಬಿಟ್ಟಿದ್ರ.
ಹ್ಞೂ ಈಗ ಮದುವೆ ಮಾಡ್ತಿದ್ರು, ಈಗ ತಮ್ಮ ರೈತರ ಕಂಡಾಗೆ ಮದುವೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ನಮ್ಮ ಪರಿಸ್ಥಿತಿ ಒಂದು ಮುಕ್ಕಾಲು ಭಾಗ ಅಷ್ಟೇ, ಎಲ್ಲ ತಮ್ಮ ರೈತರ ಕಂಡಾಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಆಗ ಮದುವೆ ಮಾಡ್ತಿದ್ದು ಸೀರೆ ಎದೆಗೆ ಕಟ್ಬಿಟ್ಟು ಬಿಳಿ ಪಂಚೆ ಹೊತ್ಕೊಂಡು ಮಣಿ ಕಟ್ಕೊಂಡು ನಾನು ಎಲೆ ಕೊಡಬೇಕು, ಗಂಡು ಹುಡ್ಗ ಅಡ್ಕ ಕೊಡಬೇಕು, ಆ ಥರ ಮದುವೆ ಮಾಡ್ತಿದ್ರು ನಮಗೆ.
ಹ್ಮ್ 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 ಆ ಥರ ಸಂಪ್ರದಾಯ ಇತ್ತು.
ಹ್ಞೂ ಇತ್ತು.
ಹ್ಮ್ ಹ್ಮ್
ಈಗ ಆ ಥರ ಇಲ್ಲ, ನಮ್ಗೆ ಮಾಡ್ಕೊಬಂದು ಮದುವೆ ಮಾಡ್ಕೊಂಡದೆಲ್ಲ ಆ ಥರನೇ. ಹ್ಞೂ ಫಸ್ಟು ಸಂಪ್ರದಾಯ ಇತ್ತಲ್ಲ ಆಗ, ಈಗೆಲ್ಲ ಆ ಥರ ಎಲ್ಲಿಲ್ವಲ್ಲ ಸರ್.
ಹ್ಮ್ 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 ಹ್ಮ್
ಈಗ ತಮ್ಮ ರೈತರ ಕಂಡಾಗೆ ಮಾಡ್ತಾವ್ರೆ.
ಹ್ಮ್ ಅದೇ ಈಗ ಸಾಮಾನ್ಯ ನಾಗರಿಕರ ಜನರು ಯಾವ ರೀತಿ ಹಬ್ಬ ಹರಿದಿನಗಳನ್ನ ಕಾರ್ಯಕ್ರಮಗಳನ್ನ ಮಾಡ್ಕೊತಾ ಇದ್ದಾರೆ, ಅದೇ ರೀತಿ ತಮ್ಮ ಗಿರಿಜನರು ಮಾಡ್ಲಿಕ್ಕೆ ಶುರು ಮಾಡ್ಕೊಬಿಟ್ಟಿದ್ದೀರಾ.
ಹ್ಞೂ ಮಾಡ್ಕೊಂಡು ಹ್ಞೂ ಮಾಡ್ತಾರೆ, ಮಾಡ್ಕೊಟ್ರು ಮಾಡ್ಕೊಬರ್ತಾರೆ, ಮಾಡ್ತಾರೆ ಮಾಡ್ತಾರೆ.
ಹ್ಮ್ ಕೆಲವೇ ಕೆಲವರು ಮಾತ್ರ ಆ ಥರ ಆಚರಣೆ ಮಾಡ್ತೀರಾ.
ಸೊ ಎಲ್ಲೋ ಬಡವರು ನನಗೆ ಕೂಲಿ ಗೀಲಿ ಮಾಡೋರು ಹಂಗೆ ಹಂಗೆ ಕರ್ಕೊಬಂದು ಇರಿಸ್ಕೊಂಡು ಕೂಲಿ ಗೀಲಿ ಮಾಡಿಕೊಂಡು ಜೀವನ ಮಾಡ್ತಾರೆ.
ಹ್ಮ್ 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 ಏನ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರುವಂತ ತಾಲೂಕಿನ ಆದಿವಾಸಿಗಳಿಗಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು ಏನ್ ಮನವಿ ಮಾಡ್ಕೋತೀರಾ?
ಹ್ಞೂ ಹ್ಞೂ
ಹ್ಮ್ ಹ್ಮ್
ಎಲ್ಲ ಒಗ್ಗಟ್ಟಾಗಬೇಕು, ಹೆಂಗಸ್ರು ಗಂಡಸ್ರು ಎಲ್ಲ ಒಗ್ಗಟ್ಟಾಗಿ ಚೆನ್ನಾಗಿ ಹೊಂದಾಣ್ಕಂಗೆ ಇದ್ರೆ ನಮ್ಮ ಜೀವನ ನಡೀತದೆ.
ಹ್ಮ್ ಹೌದು, ನಮ್ಮ ಅಕ್ಕನ ಕೇಳ್ಬೋದು.
ಹ್ಞೂ ಆ ಥರ ನಾವಿರೋ ಕಷ್ಟ ಎಲ್ಲ ಹೇಳ್ದ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಅದೊಂದು ಸಹ ನಮ್ಮ ಗಿರಿಜನದಲ್ಲಿ ಬರೀ ಕುಡಿಯೋದು ಅದೊಂದು ಜಾಸ್ತಿ ಆಗಿ ಸುಮಾರು ಜನ ಸತ್ತೋದರು ಸಹ.
ಹ್ಮ್ ಹ್ಮ್ ಅದೊಂದು ಜಾಸ್ತಿ ಆಗಿದೆ. ಹ್ಮ್ ಹ್ಮ್
ಹ್ಞೂ ಅದನ್ನೇ ಉಪಯೋಗಿಸೋದು ಜಾಸ್ತಿ.
ಅದನ್ನ ಮೊದಲು ಬಿಡಬೇಕು,
ಅದನ್ನು ಮೊದಲು ಬಿಟ್ಟು ನಾವು ಮುಂದಕ್ಕೆ ಹೆಂಗೆ ಬದುಕೋದು, ಮಕ್ಕಳಿಗೆ ಹೆಂಗೆ ಮುಂದೆ ಓದಿಸೋದು, ಮುಂದೆ ಹೆಂಗೆ ಬದುಕಬೇಕಂತ ಅದು ತಿಳ್ಕೊಳ್ಳಲ್ಲ.
ನೋಡಿಬೇಕು. ಹ್ಮ್ ಹ್ಮ್
ಬರೇ ಇದನ್ನೇ ಉಪಯೋಗಿಸ್ಕೊಂಡು ಎಲ್ಲ ಹಾಳಾದರು.
ಬಹಳ ಸಂತೋಷ ಅಮ್ಮ, ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ನೆಮ್ಮನಹಳ್ಳಿ ಹಾಡಿಯ ಕುರಿತಾಗಿರ್ಬೋದು, ಇಲ್ಲಿ ವಾಸವಾಗಿರುವಂಥ ತಮ್ಮ ಆದಿವಾಸಿಗಳ ಕುರಿತಾಗಿರ್ಬೋದು, ಪ್ರಸ್ತುತ ಇಲ್ಲಿನ ಆದಿವಾಸಿಗಳ ಜೀವನ ಶೈಲಿ ಹೇಗಿದೆ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಎಷ್ಟೆಲ್ಲ ಬದಲಾವಣೆಗಳು ಕಂಡು ಬರ್ತಾ ಇದೆ, ಇನ್ನೂ ಏನೆಲ್ಲ ಸಮಸ್ಯೆಗಳನ್ನ ಸವಾಲುಗಳನ್ನ ನೀವು ಪ್ರಸ್ತುತ ಎದುರಿಸ್ತಾ ಇದ್ದೀರಾ, ಈ ಸಮಸ್ಯೆಗಳು ಸವಾಲುಗಳು ಬಗೆಹರಿಯೋ ನಿಟ್ಟಿನಲ್ಲಿ ತಮ್ಮ ಆದಿವಾಸಿಗಳಾಗಿರ್ಬೋದು, ಒಟ್ಟಾರೆಯಾಗಿ ತಾಲೂಕಿನ ಆದಿವಾಸಿಗಳು ಒಗ್ಗಟ್ಟಾಗಿ ಯಾವ ರೀತಿಯೆಲ್ಲ ತಮ್ಮ ಹಕ್ಕನ್ನು ಪಡ್ಕೋಬೇಕಾಗಿದೆ ಅನ್ನೋದು ಕುರಿತು ತಮ್ಮ ಅನುಭವದ ಮುಖಾಂತರ ಒಂದಷ್ಟು ವಿಚಾರಗಳನ್ನ ನಮ್ಮ ಕಾರ್ಯಕ್ರಮದ ಮುಖಾಂತರ ತಾವು ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತಮ್ಮ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಹಾಂ ಹ್ಞೂ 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 ಹ್ಞೂ
ನಮಸ್ಕಾರ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ನೆಮ್ಮನಹಳ್ಳಿ ಹಾಡಿಯ ಹಿರಿಯ ನಿವಾಸಿಗರಾದಂಥ ಶ್ರೀಮತಿ ಚಿಕ್ಕಬೊಮ್ಮಿ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲ್ಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ,
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ನೀರಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ,
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.